ಪೂಜ್ಯರಿಗೂ ಹಿರಿಯರಿಗೂ ವಂದಿಸುತ್ತಾ, ಇವತ್ತು ನಮ್ಮ ತಂದೆ ಏನು ತಮ್ಮ ಒಂದು 1970ರಲ್ಲಿ ತಗೊಂಡಂಥ ಜಾಗ ಇದು, ಕುಲಕರ್ಣಿಯವರು ಯಾರು ಇತ್ತಂತ. ಅಂಥ ಸಂದರ್ಭದಲ್ಲಿ ಅದರದ ಅವಾಗಿಂದ ಮೌಲ್ಯ 4600 ರೂಪಾಯಿ ಆಗಿತ್ತು. ಅವಾಗ ನಮ್ಮ ತಂದೆ ಸಂಬಳನೇ 97 ರೂಪಾಯಿ. ಸುಮಾರು ಒಂದು 25ರಿಂದ 30 ತೊಲಿ ಬಂಗಾರ ಮಾರಿ ಈ ಜಾಗ ತಗೊಂಡಿದ್ದಾರೆ. ಅವರು ಸುಮಾರು ಬಾರಿ ಹೇಳಿದ್ದಾರೆ, ಆ ಜಾಗ ತಗೊಳ್ಳೋ ಬದಲಿ ಬೇರೆ ತಗೊಂಡಿದ್ರೆ ಸುಮಾರು ಇದು ಆಗ್ತಿತ್ತು. ಆದ್ರೂ ಬಸವೇಶ್ವರ ಏನೋ ನನ್ನ ಹಿಡಿದಕ್ಕೆ ಈಗ ಅವರಿಗೆ ಹೊಳೆ ಕೊಡೋಕ್ಕೆ ಅವಕಾಶ ಆಗಿದೆ ಅಂತ ಹೇಳ್ತಾರೆ. ಹಾಗಾಗಿ ನೀವೆಲ್ಲರೂ ಇದು ಈ ಕಾರ್ಯಕ್ರಮ ಮತ್ತು ನಮ್ಮ ಸನ್ಮಾನ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮದೊಂದು ಇಚ್ಛೆ, ನಮ್ಮದು ನಮ್ಮ ಅಕ್ಕನೊಂದು ಇಚ್ಛೆ ಅಂದರೆ ಈ ಒಂದೇನೋ ಮಂಟಪ ಮಾಡಿದ್ರೆ, ಒಂದು ಕಲ್ಯಾಣ ಮಂಟಪ ಮಾಡಿದ್ರೆ ನಮ್ಮ ತಂದೆ ತಾಯಿ ಹೆಸರಿಟ್ಟರೆ ನಮಗೂ ಒಂಥರ ಖುಷಿ ಅನ್ಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾವುದೇ ಕಾರ್ಯಕ್ರಮದಲ್ಲಿ ನಮ್ಮನ್ನು ಒಂದು ಬರಮಾಡಿಕೊಂಡ್ರಿ. ಮೊನ್ನೆ ಅಂತೂ ಕಾರ್ಯಕ್ರಮ ಬಹಳ ವಿಜೃಂಭಣೆ ಆಯಿತು, ನಾವು ಪಾಲ್ಗೊಳ್ಳಲಿಲ್ಲ ಅನಿವಾರ್ಯ ಕಾರಣದಿಂದ ಮತ್ತೆ ಕೆಲಸದ ಒತ್ತಡದಿಂದ ನಾವು ಬರೋಕ್ಕಾಗಲಿಲ್ಲ. ಎಲ್ಲರಲ್ಲಿ ಕ್ಷಮೆ ಇರಲಿ. ಮೇಲಾಗಿ ಇದು ಒಂದು ಒಳ್ಳೆಯ ಒಂದು ಸಂದರ್ಭ ನಮಗೆ. ಮುಂದಿನ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮನ್ನು ಕೇಳಿ ಒಂದು ಸ್ವಲ್ಪ ಕಾರ್ಯಕ್ರಮಕ್ಕೆ ಅಪ್ಪಣೆ ಕೊಟ್ಟು ಅಥವಾ ನಮ್ಮನ್ನು ಆಮಂತ್ರಿಸಿ ತಾವು ಮುಂದಿನ ಕಾರ್ಯ ಮಾಡ್ತೀವಿ. ಆಮೇಲೆ ಒಂದು ವೇಳೆ ಅವಕಾಶ ಸಿಕ್ಕರೆ ನಮ್ಮ ತಂದೆನೂ ಕಮಿಟಿ ಮೆಂಬರ್ನಲ್ಲಿ ಹಾಕೊಂಡ್ರೆ ಇನ್ನೂ ಖುಷಿ ಹೆಚ್ಚಾಗಿರ್ತದೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಗೌಡರಾದಂಥ ಶರಣಗೌಡರಿಗೆ ಧನ್ಯವಾದಗಳು. ಅವರ ಈಗ ಅದೇ ರೀತಿ ನಮ್ಮೂರಿನ ಹಿರಿಯರಾದಂಥ ಮತ್ತು ಶಂಕರಗೌಡರು ತಮ್ಮ ಅನಿಸಿಕೆಯನ್ನು, ಶಂಕರಗೌಡರು ಸಿಂಗನಗೌಡರು ಇವರು ಸಹಿತ ತಮ್ಮ ಅನಿಸಿಕೆಯನ್ನು ತಿಳಿಸಬೇಕಂತ ತಮ್ಮಲ್ಲಿ ಒಂದೆರಡು ಮಾತು.
ಎಲ್ಲ ಊರ ಸಮ್ಮುಖದಲ್ಲಿ ವಿಜ್ಞಾಪನೆ. ನಾ ಇಲ್ಲಿವರೆಗೆ ಹೆಚ್ಚಾಗಿ ಭಾಷಣನೇ ಮಾಡಿಲ್ಲ, ಮಾಡೋ ಪ್ರಸಂಗವೂ ಬಂದರೂ ಸುಧಾ ಮಾಡಿಲ್ಲ. ಆದರೂ ಸುಧಾ ಈಗ ಮಾಡ ಕೊಟ್ಟಾರ ಕೊಡಲಿ. ಆ ಜಾಗ ಸ್ವಸಂತೋಷದಲ್ಲಿ ಕೊಡ್ಲಾಕತ್ತೀನಿ.
ಹಾಂ,
ಎಲ್ಲರೂ ಕೊಟ್ರೆ ಭಾಳ ಚಲೋ ಆಗ್ತದೆ. ಒಂದು ಕಾರ್ಯಾಲಯ ಆಗ್ತದೆ.
ಆಯ್ತು
ಎಲ್ಲರೂ ಕೊಡಲಿಲ್ಲ ಅಂದ್ರೆ ನಮ್ದಂತೂ ನಾ ಕೊಟ್ಟೆ.
ಆಯ್ತು.
ಆ ಮಾತು ಬೇರೆ.
ಇದು ಭಾಳ ಬಂಗಾರ ಮಾಡ್ಬೇಕು.
ಹಾಂ, ಸಂತೋಷದಿಂದ ಕೊಡ್ಲಾಕತ್ತೀನಿ.
ಅದು ಆಟೋಮೆಟಿಕ್ ಅವ್ರು ಬಸವಣ್ಣಪ್ಪ ರೀ, ಬಸವಣ್ಣಪ್ಪ ಅವ್ರ ಮೈಯಾಗ ಏನು ಹೋಗ್ತಾನೆ.
ಅಲ್ಲ ಅಲ್ಲ, ಉಸು ಜಾಗಗಳು ಖಾಲಿನೇ ಅದಾವು.
ಆಯ್ತು,
ಆದ್ರೆ ಉಸುರು ಸಹಕಾರ ಮಾಡಿದ್ರೆ ಒಳ್ಳೇದಾಗ್ತದೆ, ಚಲೋ ಆಗ್ತದೆ.
ಕೊಟ್ಟು ಚಲೋ ಆಗ್ತದೆ. ಅದು ಟೈಮ್ ಬರ್ಲತ್ತದ ರೀ.
ಹಾಂ
ಈಗ ಅದು ಸ್ಟಾರ್ಟ್ ಆಯ್ತು ರೀ.
ಹಾಂ.
ಅದು ಮತ್ತು.
ಇಂಥ ಒಂದು ಕಾರ್ಯಕ್ಕೆ ಎಲ್ಲರೂ ಸಹಕಾರ ಕೊಟ್ರೆ ಊರಿನ ಒಂದು ಅಭಿವೃದ್ಧಿ ಆಗ್ತದೆ, ದೇವಸ್ಥಾನ ಜೀರ್ಣೋದ್ಧಾರ ಆಗ್ತವೆ, ಅದರಿಂದ ಎಲ್ಲರಿಗೂ ಸದುಪಯೋಗ ಆಗ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು.